ಭೀಕರ ದುರಂತವೊಂದರಲ್ಲಿ 12 ಮಹಡಿಯ ಕಿಟಕಿಯಿಂದ ಕೆಳಗೆ ಬಿದ್ದು 4 ವರ್ಷದ ಬಾಲಕಿ ಸಾವನ್ನಪ್ಪಿದ ಘಟನೆ ಮುಂಬೈನ ನೈಗಾಂನ ನವಕರ್ ಸಿಟಿಯಲ್ಲಿ ನಡೆದಿದೆ. ಮೃತ ಬಾಲಕಿಯನ್ನು ಅನ್ವಿಕಾ ಪ್ರಜಾಪತಿ ಎಂದು ಗುರುತಿಸಲಾಗಿದೆ. ಘಟನೆಯ ಸಿಸಿಟಿವಿ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸಿಸಿಟಿವಿ ವಿಡಿಯೋದಲ್ಲಿರುವಂತೆ ಬಾಲಕಿ ಮತ್ತು ಆಕೆಯ ತಾಯಿ ಮನೆಯಲ್ಲಿ ಹೊರಗೆ ಹೊರಡಲು ತಯಾರಾಗುತ್ತಾರೆ. ಈ ವೇಳೆ ಪುಟ್ಟ ಬಾಲಕಿಯನ್ನು ಆಕೆಯ ತಾಯಿ ಚಪ್ಪಲಿಗಳನ್ನು ಇಡುವ ಟೇಬಲ್ ಮೇಲೆ ಕೂರಿಸಿದ್ದಾರೆ. ಆದರೆ ಬಾಲಕಿ ಅಲ್ಲಿ ಎದ್ದು ನಿಂತಿದ್ದಾಳೆ. ಆ ಜಾಗದಲ್ಲಿ ಓಪನ್ ಕಿಟಕಿಯಿದ್ದು, ಈ ವೇಳೆ ಬಾಲಕಿ ಹಿಂದೆ ಬಾಗಿದ್ದಾಳೆ. ಇದರಿಂದಾಗಿ ಬಾಲಕಿ ಸೀದಾ ಕೆಳಗೆ ಬಿದ್ದಿದ್ದಾಳೆ. ಕೂಡಲೇ ಮನೆಯವರು ಕೆಳಗೆ ಓಡಿದ್ದಾರೆ. ಆದರೆ 12ನೇ ಮಹಡಿಯಿಂದ ಬಿದ್ದ ಕಾರಣ ಬಾಲಕಿಯ ತಲೆಗೆ ಗಂಭೀರ ಗಾಯಗಳಾಗಿತ್ತು. ಕೂಡಲೇ ಬಾಲಕಿಯನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತಾದರೂ ಬಾಲಕಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾಳೆ. ಒಂದು ಸಣ್ಣ ನಿರ್ಲಕ್ಷ್ಯ ಪುಟ್ಟ ಬಾಲಕಿಯ ಜೀವ ತೆಗೆದುಕೊಂಡಿದೆ.